ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬೆರಳನ್ನೇ ಕತ್ತರಿಸಿ ದೇವರಿಗೆ ಕೊಡುವಂತಹ ಆಚರಣೆ. ಹಾಗೆ ಭಸ್ಮಾಸುರನಿಗೆ ಹೆದರಿ ಶಿವನು ಒಂದು ಬೆಟ್ಟದ ಬುಡದಲ್ಲಿರುವಂತಹ ಗುಹೆ ಒಳಗೆ ಅವಿತು ಕುಳಿತುಕೊಂಡಿರುವಂತಹ ಹಿನ್ನೆಲೆ ಇತಿಹಾಸ ಇರುವಂತಹ ದೇವಸ್ಥಾನಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ವಾವ್, ಸೂಪರ್ Bhavana ಆಗಿದ್ರೆ ನೋಡ್ಕೊಂಡು ಬರೋಣಂತೆ ಬನ್ನಿ ಅಂತ ಹೇಳ್ತೀರಾ. ನಿಮ್ಮನ್ನ ಕೂಡ ತೋರಿಸ್ತಾ ನಾನು ಕೂಡ ಖುಷಿ ಖುಷಿಯಾಗಿ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣಂತೆ ಬನ್ನಿ. ಇದು ಇರುವುದು ಬೆಂಗಳೂರಿಂದ ಕೇವಲ ಅರವತ್ನಾಲ್ಕು ಕಿಲೋಮೀಟರ್, ಹಾಗೆ ಕೋಲಾರದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ದೇವಸ್ಥಾನವನ್ನ ನೋಡ್ಕೊಂಡು ಬರೋಣಂತೆ ಬನ್ನಿ. ಈಗ ನೀವೇನು ನೋಡ್ತಿದ್ದೀರಾ, ಇದು ಭಸ್ಮಾಸುರನ ಬೆಟ್ಟ. ಭಸ್ಮಾಸುರನ ಬೆಟ್ಟದಲ್ಲಿ ಯಾವುದೇ ದೇವಸ್ಥಾನ ಇಲ್ಲ. ಯಾಕೆಂದ್ರೆ ಇದು ಆ, ಭಸ್ಮಾಸುರ ಭಸ್ಮವಾಗಿದ್ದುವಂತಹ ಬೆಟ್ಟ. ಇಲ್ಲಿಂದ ಯಾವುದೇ ರೀತಿಯ ಮಳೆ ಬಂದರೂ, ಎಷ್ಟೇ ಜೋರಾಗಿ ಮಳೆ ಬಂದು ಆ ಬೆಟ್ಟದ ಕೆಳಗಡೆಯ ಭಾಗಕ್ಕೆ ನೀರು ಖಂಡಿತ ಬರಲ್ಲ. ಬೇಕಿದ್ರೆ ನೀವು ಇಲ್ಲಿ ಹೋಗಿ ಟೆಸ್ಟ್ ಮಾಡ್ಕೋಬೋದಾಗಿದೆ. ಹಾಗೆ ನಾನಿವತ್ತು ಕೋಲಾರ ಜಿಲ್ಲೆ ವೇಮಗಲ್ ತಾಲೂಕು ಹಾಗೆ ಸೀತಿ ಬೆಟ್ಟ ಅನ್ನುವ ಗ್ರಾಮದಲ್ಲಿ ಹಾಗೆ ಪುರಾಣ ಇತಿಹಾಸ ಹೊಂದಿರುವಂತಹ ದೇವಸ್ಥಾನಕ್ಕೆ ನಾನಿವತ್ತು ಕರ್ಕೊಂಡ್ಬಂದಿದ್ದೀನಿ. ಹಾಗೆ ಇದು ನನ್ನ ಗಂಡನ ಮನೆ ಕೂಡ ಹೌದು. ಈವೀಗ ನೋಡ್ತಿದ್ದೀರಾ, ಇದು ನನ್ನ ಗಂಡನ ಮನೆ, ಹುಟ್ಟಿದ ಮನೆ, ಹುಟ್ಟಿದೂರು. ಹಾಗೆ ನಾನು ಬಲ್ಗಾಲಲ್ಲಿ ಸೇರೋದು ಬಂದಂತಹ ಮನೆ ಕೂಡ ಹೌದು. ನನ್ನೂರಿನ ಬಗ್ಗೆ ತುಂಬಾ ಇತಿಹಾಸ ಇತ್ತು, ತುಂಬಾ ಜನ ಕೇಳ್ತಿದ್ರು ಈ ದೇವಸ್ಥಾನದ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡೋ ಹಾಕಿ ಅಂತ. ಹಾಗೆ ನಮ್ಮ ನಿಮ್ಮೆಲ್ಲರ ಆಸೆ ಕೂಡ ಇವತ್ತು ಈಡೇರ್ತಿದೆ ಅಂತ ಹೇಳ್ಬೋದು. ಇದು ನನ್ನ ಹಸ್ಬೆಂಡ್ ಮನೆಯ ಮನೆ ದೇವರು. ಇದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಇದು ತುಂಬಾನೇ ಹಳೆಯ ದೇವಸ್ಥಾನವಾಗಿದ್ದು ಇನ್ನೂ ಕೂಡ ಜೀರ್ಣೋದ್ಧಾರ ಆಗಿಲ್ಲ. ತುಂಬಾನೇ ಪವರ್ಫುಲ್ ದೇವರು ಕೂಡ ಹೌದು. ಪ್ರತಿ ತಿಂಗಳಿಗೊಮ್ಮೆ ನನ್ನ ಹಸ್ಬೆಂಡ್ ಹೋಗ್ಲಿಲ್ಲ ಅಂದರೆ ಕನಸಲ್ಲಿ ಬರ್ತಾರೆ ಅಂತ ಕೂಡ ನನ್ನ ನಮ್ಮ ಮನೆಯವರು ಅವಾಗವಾಗ ಹೇಳ್ತಿರ್ತಾರೆ. ಯಾಕೆಂದರೆ ಅಷ್ಟು ನನ್ನ ಹಸ್ಬೆಂಡ್ ಕೂಡ ದೇವ್ರನ್ನ ಹಚ್ಕೊಂಡಿರೋದ್ರಿಂದ ಪ್ರತಿ ತಿಂಗಳಿಗೊಮ್ಮೆ ಇಲ್ಲಿ ಪಂಚಾಮೃತ ಅಭಿಷೇಕ ಮಾಡ್ಕೊಂಡು ಬಂದರೆ ನಮ್ಮ ಮನಸ್ಸಿಗೂ ನೆಮ್ಮದಿ, ಹಾಗೆ ನಮ್ಮ ಕೆಲಸ ಕಾರ್ಯಗಳು ಕೂಡ ನಿಜವಾಗ್ಲೂ ಸುಸೂತ್ರವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿನ ಇತಿಹಾಸ ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಸಿದ್ಧವಾಗಿರುವಂತಹ ಈ ಒಂದು ಊರಿನ ಬಗ್ಗೆ ನಿಜವಾಗ್ಲೂ ನೀವು ಈ ಒಂದು ದೇವಸ್ಥಾನದ ಬಗ್ಗೆ ಖಂಡಿತ ಕೇಳಲೇಬೇಕು. ಈ ಒಂದು ದೇವಸ್ಥಾನದ ಕೆಳಗಡೆಯ ಭಾಗವನ್ನು ನೀವಿಲ್ಲಿ ನೋಡ್ತಿದ್ದೀರಾ. ಇದು ಇಲ್ಲಿಂದ ಸ್ವಲ್ಪ ದೂರ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗುತ್ತೆ. ನಿಮಗೆ ಮೆಟ್ಲು ಹತ್ತಕ್ಕೆ ಕಷ್ಟ ಆದರೆ ಬೆಟ್ಟದ ಮೇಲೆ ಎಲ್ಲ ಥರದ ವೆಹಿಕಲ್ ಕೂಡ ಹೋಗುತ್ತೆ. ಆದರೆ ನಾವು ಮೆಟ್ಲು ಹತ್ಕೊಂಡು ಹೋಗೋಣಂತೆ ಬನ್ನಿ. ಹಾಗೆ ಇಲ್ಲಿನ ಇತಿಹಾಸ ಕೂಡ ತುಂಬ ರೋಚಕವಾಗಿ ಹಾಗೆ ತುಂಬ ಸತ್ಯವಾಗಿರುವಂತಹ ಇತಿಹಾಸ ಕೇಳಿದರೆ ಮೈ ಕೂಡ ಜುಮ್ಮೆನಿಸುವಂತಹ ಇತಿಹಾಸವನ್ನು ನಾನೀಗ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಶಿವನು ರೈತನಿಗೆ ತನ್ನ ಬೆರಳು ಕತ್ತರಿಸಿ ಹೋಗಲಿ ಎಂಬ ಶಾಪ ಕೊಡುತ್ತಾರಂತೆ. ಆಗ ರೈತ ಪೂಜೆ ಸಲ್ಲಿಸಿ ನಮ್ಮ ಶಾಪ ವಿಮೋಚನೆ ಮನ್ನಿಸು ಅಂತ ಕೇಳಿದಾಗ ನಿನಗೆ ಬೆರಳು ಕತ್ತರಿಸಿ ಹೋಗಲಿ ಎಂಬ ಶಾಪ ಕೊಟ್ಟಿದ್ದೇನೆ, ನೀನು ಶಾಪಗ್ರಸ್ತ, ನಿನ್ನ ಪೂಜೆ ನನಗೆ ಸಲ್ಲದು ಎಂದು ಹೇಳ್ತಾರಂತೆ. ಹಾಗೆ ನಿನಗೆ ಶಾಪ ವಿಮೋಚನೆ ಆಗಬೇಕಾದರೆ ನೀನು ಮೊದಲು ಭೈರವೇಶ್ವರನಿಗೆ ಪೂಜೆ ಸಲ್ಲಿಸಿ ನಿನ್ನ ತೋರು ಬೆರಳನ್ನ ಕತ್ತರಿಸಬೇಕು, ಆಗ ನಿನಗೆ ಶಾಪ ವಿಮೋಚನೆಯಾಗುತ್ತದೆ, ಆಗ ನೀನು ಶುಚಿಯಾಗಿ ನನ್ನನ್ನು ಪೂಜಿಸಬಹುದು ಎಂದು ಇಲ್ಲಿನ ಶಾಪ ವಿಮೋಚನೆಯ ಬಗ್ಗೆ ಇತಿಹಾಸ ಕೂಡ ಹೇಳುತ್ತೆ. ಹಾಗೆ ಅದರಂತೆ ಈಗಲೂ ಕೂಡ ಬೆಳ್ಳೊಕ್ಕಲಿಗರು ಅಥವಾ ಬೆರಳು ಒಕ್ಕಲಿಗರು ಅಂತ ಕೂಡ ಇಲ್ಲಿನ ಒಕ್ಕಲಿಗರನ್ನ ಕರೆಯಲಾಗುತ್ತದೆ. ವೈಶಾಖ ಮಾಸದಲ್ಲಿ ಈ ಪೂಜೆ ನಡೆಯುತ್ತದೆ. ನಿಜಕ್ಕೂ ತುಂಬಾನೇ ರೋಚಕವಾಗಿ ತುಂಬ ಸತ್ಯಯುತ ಯುತವಾದಂತಹ ಇಲ್ಲಿನ ಇತಿಹಾಸ ಕೇಳಿದಾಗ ನಿಜಕ್ಕೂ ಅದ್ಭುತ, ಮೈ ಜುಮ್ಮೆನಿಸುವಂತಹದ್ದು ಅಂತ ಹೇಳ್ತೀನಿ. ಮುಂಚೆ ಹಳೆ ಕಾಲದಲ್ಲಿ ನಿಜಕ್ಕೂ ತೋರು ಬೆರಳು ಕಟ್ ಮಾಡಿ ದೇವರಿಗೆ ಪೂಜೆಯನ್ನ ಸಮರ್ಪಿಸುತ್ತಿದ್ದರು ಅಂತ ಕೂಡ ಇಲ್ಲಿನ ಇತಿಹಾಸ ಕೂಡ ಹೇಳುತ್ತೆ. ಹಾಗೆ ಅಲ್ಲಿ ಬೋರ್ಡ್ನಲ್ಲಿ ಏನು ಗೌರ್ಮೆಂಟ್ ಅವರು ಸರ್ಕಾರದವರು ಕೂಡ ಬೋರ್ಡ್ ಮೇಲೆ ಹಾಕಿದ್ದಾರೆ. ಹಾಗೆ ಈಗ ಪದ್ಧತಿ ನಿಷೇಧ ಮಾಡಿರೋದ್ರಿಂದ ಕಾಯಿ ಕೈಗೆ ಹೂ ಸಿಕ್ಕಿಸಿ ಆ ಹೂವನ್ನು ಕಟ್ ಮಾಡಿ ಇಲ್ಲಿನ ಪೂಜೆಯನ್ನ ನಡೆಸ್ಕೊಂಡು ಬರ್ತಿರುವಂತಹ ಪದ್ಧತಿ ಕೂಡ ಇಲ್ಲಿದೆ. ನಿಜಕ್ಕೂ ನನ್ಗಂತೂ ಇದೆಲ್ಲ ಕೇಳಿದಾಗ ಓದಿದಾಗ ನಿಜಕ್ಕೂ ನನಗೂ ಕೂಡ ಮೈ ಜುಮ್ ಅನಿಸ್ತು. ಆ ಕಾಲದಲ್ಲಿ ಬೆರಳು ಒಕ್ಕಲಿಗರು ಅಥವಾ ಈಗಿನ ಕಾಲದ ಬೆಳ್ಳು ಒಕ್ಕಲಿಗರು ಅಂತ ಏನಿದ್ದಾರೆ ಆ ಒಂದು ಒಕ್ಕಲಿಗರು ಈ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸ್ತಾ ಈಗಲೂ ಕೂಡ ಅದರಂತೆ ನಡ್ಕೊಂಡು ಬರ್ತಿದ್ದಾರೆ. ಹಾಗೆ ಇಲ್ಲಿನ ದೇವಸ್ಥಾನವನ್ನ ನೋಡ್ತಿದ್ದೀರಾ, ಒಳಗಡೆ ಯಾವುದೇ ರೀತಿಯ ದೇವರ ವಿಗ್ರಹಗಳನ್ನ ತೋರಿಸೋ ಹಾಗಿಲ್ಲ. ಹಾಗೆ ನೀವು ಕೂಡ ಇಲ್ಲಿ ಬಂದು ನೋಡಿದ್ರೆ ನಿಮಗೂ ಕೂಡ ಖುಷಿ ಆಗುತ್ತೆ. ಇಲ್ಲಿನ ಇತಿಹಾಸ ತಿಳ್ಕೊಂಡ್ರೆ ನಿಜಕ್ಕೂ ನನ್ಗಂತೂ ಮೈ ಜುಮ್ ಅನಿಸ್ತು, ಅಷ್ಟು ಚೆನ್ನಾಗಿರುವಂತಹ ಇತಿಹಾಸ. ಹಾಗೆ ಇಲ್ಲಿನ ಬೆಟ್ಟ ಕೂಡ ನೀವು ಹತ್ಬೋದು. ಹಾಗೆ ನಾನು ಬೆಟ್ಟ ಹತ್ತೋಕ್ಕಾಗಲಿಲ್ಲ, ತುಂಬ ಟೈಮ್ ಇಲ್ದಲೇ ಇರೋದ್ರಿಂದ ನಾನು ದೇವಸ್ಥಾನಕ್ಕೆ ಮಾತ್ರ ಬೆಟ್ಟ ಹತ್ತಿ ಅರ್ಧ ದೇವಸ್ಥಾನಕ್ಕೆ ಮಾತ್ರ ಹೋಗಿ ಬಂದೆ. ಬೆಟ್ಟದ ಮೇಲೆ ಕೂಡ ಅಲ್ಲೂ ಕೂಡ ನೀವೀಗ ನೋಡ್ತಿದ್ದೀರಾ, ಅಲ್ಲೂ ಕೂಡ ಬೆಟ್ಟದ ಟ್ರೆಕ್ಕಿಂಗ್ ಅಂತ ಹೋಗಿ ನೀವು ಅಲ್ಲಿ ಇದೇನು ತುಂಬ ಅಲ್ಲೂ ಕೂಡ ಇತಿಹಾಸ ಇದೆ, ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ನೀವು ಕೂಡ ಹೋಗಿ ಬರ್ಬಹುದಾಗಿದೆ. ಹಾಗೆ ನೀವಿಲ್ಲಿ ಎದುರುಗಡೆ ಕಾಣಿಸ್ತಿರುವಂತಹ ಬೆಟ್ಟ ಇದು ಭಸ್ಮಾಸುರನ ಬೆಟ್ಟ. ಇದರ ಇತಿಹಾಸ ಕೂಡ ತುಂಬಾನೇ ಚೆನ್ನಾಗಿದೆ, ಮುಂದೆ ಹೇಳ್ತಾ ಹೋಗ್ತೀನಿ. ನೀವೀಗ ಕಾರ್ ಪಾರ್ಕಿಂಗ್ ಎಲ್ಲ ನೋಡ್ತಿದ್ದೀರಾ, ಕಾ ಇಲ್ಲಿ ಬೆಟ್ಟದ ಅರ್ಧ ಭಾಗಕ್ಕೆ ಇಲ್ಲಿ ನೀವು ಕಾರು ಅಥವಾ ನಮ್ಮ ವೆಹಿಕಲ್ ಏನಿದೆ ಆ ಒಂದು ವೆಹಿಕಲ್ನಲ್ಲಿ ಹೋಗ್ಬೋದಾಗಿದೆ. ಹಾಗೆ ಇಲ್ಲಿನ ಇತಿಹಾಸ ಕೂಡ ಕೇಳಿದ್ರಿ, ಇನ್ನೊಂದು ಇತಿಹಾಸ ಕೂಡ ಇದೆ. ಈ ದೇವಸ್ಥಾನದ ಕೆಳಗಡೆಯ ದೇವಸ್ಥಾನವನ್ನ ನೀವಿಲ್ಲಿ ನೋಡ್ತಿದ್ದೀರಾ, ಇದು ಗಂಗಮ್ಮ ತಾಯಿಯ ದೇವಸ್ಥಾನದ ಮೂಲ ವಿಗ್ರಹ. ಹಾಗೆ ಇನ್ನೊಂದು ದೇವಸ್ಥಾನ ಕೂಡ ಮಾಡಿದ್ದಾರೆ, ಗಂಗಮ್ಮ ತಾಯಿಯ ಈಗಿನ ದೇವಸ್ಥಾನ ವಿಗ್ರಹದ ರೂಪದಲ್ಲಿ ನಾವು ತಾಯಿಯನ್ನ ನೋಡ್ಬೋದಾಗಿದೆ. ಆ ದೇವಸ್ಥಾನ ಇದು ನನ್ನ ಮನೆಯ ದೇವರು ಕೂಡ ಹೌದು. ವರ್ಷಕ್ಕೆ ಎರಡು ಬಾರಿ ಬಂದು ನಾವಿಲ್ಲಿ ಪೂಜೆ ಸಲ್ಲಿಸ್ತೇವೆ. ಆ ತಾಯಿಯನ್ನ ನೋಡೋಕೆ ಒಂಥರ ಮೈ ಜುಮ್ ಅನ್ಸುತ್ತೆ, ಅಷ್ಟು ಅಲಂಕೃತಳಾಗಿ ಆ ತಾಯಿಯ ಸೌಂದರ್ಯನ ಕಣ್ತುಂಬ್ಕೊಳ್ಳೋದೆ, ಆ ತಾಯಿಯ ಶಕ್ತಿ ನಿಜವಾಗ್ಲೂ ಹೇಳತಿರೋದು ಅಂತ ಹೇಳ್ಬೋದು. ಹಾಗೆ ಇಲ್ಲಿನ ಇನ್ನೊಂದು ಇತಿಹಾಸ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಆ ಇತಿಹಾಸ ಹೇಳ್ತಾ ಹೋಗ್ತೀನಿ, ನೀವು ಹಾಗೆ ನೋಡ್ತಾ ಹೋಗಿ.
ನಿಜಕ್ಕೂ ಇಲ್ಲಿನ ಇತಿಹಾಸ ಕೂಡ ತುಂಬಾನೇ ರೋಚಕವಾಗಿರುವಂಥದ್ದು. ಒಂದು ಕಡೆ ಇನ್ನೊಂದು ಒಂದು ಇತಿಹಾಸವನ್ನು ಆಗಲೇ ಕೇಳಿದ್ರಿ, ಹಾಗೆ ಇನ್ನೊಂದು ಇತಿಹಾಸ ಕೂಡ ಇಲ್ಲಿನ ನಿಜಕ್ಕೂ ಕೇಳಿದಾಗೆ ಮೈ ಜುಮ್ ಅನಿಸುವಂತಹ ಇಲ್ಲಿನ ಇತಿಹಾಸ ಕೂಡ ನಾನು ನೋಡಿದಂಥದ್ದು. ಹಾಗೆ ಇಲ್ಲಿ ಶಿವನನ್ನ ಕುರಿತು ತಪಸ್ಸು ಮಾಡಿದಂತಹ ಭಸ್ಮಾಸುರರ ಒಂದು ತಪಸ್ಸಿಗೆ ಮೆಚ್ಚಿ ಶಿವರು ಒಲಿದು ಆ ಒಂದು ಸ್ಥಳಕ್ಕೆ ಬಂದಂತಹ ಸಂದರ್ಭದಲ್ಲಿ ಶಿವನನ್ನ ಕುರಿತು ತಪಸ್ಸು ಮಾಡಿದ ಭಸ್ಮಾಸುರರಿಗೆ ಏನು ವರ ಕೇಳಬೇಕು ಅಂತಾನೆ ಆ ಕ್ಷಣಕ್ಕೆ ಗೊತ್ತಾಗ್ಲಿಲ್ವಂತೆ. ಆಗ ಗೊತ್ತಾಗಿದ್ದಂತಹ ಸಂದರ್ಭದಲ್ಲಿ ಸುತ್ತಮುತ್ತ ನೋಡಿ, ನನಗೆ ಒಂದು ವರವನ್ನು ದಯಪಾಲಿಸು, ಹಿಂದೆ ಯಾರಿಗೂ ನೀನು ಆ ವರ ಕೊಟ್ಟಿರಬಾರ್ದು, ಮುಂದೆ ಯಾರಿಗೂ ಕೂಡ ಆ ವರವನ್ನು ನೀಡಬಾರ್ದು, ನನಗೆ ಈ ವರವನ್ನು ದಯಪಾಲಿಸು ಅಂತ ಕೇಳ್ತಾರೆ. ಯಾವ ವರ ಅಂತ ಕೇಳಿದಾಗ, ನಾನು ಯಾರ ತಲೆಯ ಮೇಲೆ ಕೈ ಇಟ್ಟರೆ ಅವರು ಆ ಕ್ಷಣಕ್ಕೆ ಒಂದು ಬೂದಿಯಾಗಬೇಕು, ಅಂತಹ ವರವನ್ನು ದಯಪಾಲಿಸು ಅಂತ ಕೇಳ್ತಾರಂತೆ. ಆಗ ಶಿವ ಪರಮಾತ್ಮರು ಆ ವರಕ್ಕೆ ತಥಾಸ್ತು ಎಂದು ಆ ವರವನ್ನು ದಯಪಾಲಿಸಿ ದಯಪಾಲಿಸಿದ್ರಿಂದ ಆಗ ಅವರು ಅನುಮಾನಗೊಂಡು ಕೇಳ್ತಾರಂತೆ, ನಾನು ಯಾರ ತಲೆ ಮೇಲೆ ಕೈ ಇಟ್ಟು ನೀನು ಕೊಟ್ಟ ವರವನ್ನು ಪರೀಕ್ಷಿಸಲಿ, ನಾನು ನಿನ್ನ ತಲೆಯ ಮೇಲೆ ಕೈ ಇಟ್ಟು ವರವನ್ನು ಪರೀಕ್ಷೆ ಮಾಡ್ತೀನಿ ಅಂತ ಹೇಳಿದಾಗ ಶಿವನು ಎದರಿ ಈ ಒಂದು ಸ್ಥಳ ಏನು ಸೀತಿ ಬೆಟ್ಟ, ವೇಮಗಲ್ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿರುವಂತಹ ಈ ಒಂದು ಸ್ಥಳದಲ್ಲಿ ಶಿವ ಪರಮಾತ್ಮರು ಅವಿತು ಕುಳಿತ ಸಂದರ್ಭದಲ್ಲಿ ಅಲ್ಲಿಗೆ ಹರಿಯು ಹೆಣ್ಣಿನ ರೂಪದಲ್ಲಿ ಬರ್ತಾರಂತೆ.
ಈ ಒಂದು ಸ್ಥಳದ.
ಇವರೆಲ್ಲರನ್ನ ನೋಡ್ತಿದ್ದ ಹರಿಯು ಹೆಣ್ಣಿನ ರೂಪ ತಾಳಿ ಬಂದಂತಹ ಸಂದರ್ಭದಲ್ಲಿ ಆ ಹೆಣ್ಣಿನ ಮೋಹಕ್ಕೆ ಬಲಿಯಾದಂತಹ ಭಸ್ಮಾಸುರರು ಆ ಆ ಹೆಣ್ಣನ್ನ ಕೇಳ್ತಾರಂತೆ, ನೀನು ನನಗೆ ಬೇಕು, ನಿನ್ನ ಅಂದ ಚಂದನನ್ನ ನೋಡಿ ನಾನು ಮನಸ್ಸೋತಿರುವಂತ ದಾಗಿ ತಿಳಿಸ್ತಾರಂತೆ. ಆಗ ಅಲ್ಲಿಯೂ ಹೆಣ್ಣಾಗಿ ಇದ್ದಂತಹ ಹರಿಯು ಕೇಳ್ತಾರಂತೆ, ಹಾಗೆ ನೀನು ನಾನು ಹೇಗೆ ನರ್ತಿಸುತ್ತೇನೋ, ನೀನು ನರ್ತನದಲ್ಲಿ ನನ್ನನ್ನು ಮೆಚ್ಚಿಸಿದರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ, ನಾನು ನಿನ್ನಗೆ ಒಲಿತೀನಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರು ಹೇಳಿಕೊಟ್ಟ ನೃತ್ಯವನ್ನ ಭಸ್ಮಾಸುರರು ಮಾಡ್ತಾ ಹೋಗ್ತಾರಂತೆ. ಆಗ ನೀವಿಲ್ಲಿ ನೋಡ್ತಿದ್ದೀರಾ ಆ ಒಂದು ಪ್ರಸಂಗದ ಸಂದರ್ಭದ ವಿಡಿಯೋ ಕೂಡ ನಾನಿಲ್ಲಿ ಹಾಕಿರುವಂಥದ್ದು. ಆ ಒಂದು ಹರಿಯ ಮಾತಿಗೆ ಭಸ್ಮಾಸುರರು ಅವರ ಹೇಳಿಕೊಟ್ಟ ರೂಪದಲ್ಲಿ ಒಂದು ನೃತ್ಯವನ್ನ ಮಾಡ್ತಾ ಹೋಗ್ತಾರಂತೆ. ಆ ನೃತ್ಯ ಮಾಡಿದಂತಹ ಸಂದರ್ಭದಲ್ಲಿ ಹರಿಯು ತನ್ನ ತಲೆಯ ಮೇಲೆ ಕೈ ಇಟ್ಟಂತಹ ಸಂದರ್ಭದಲ್ಲಿ ಹಾಗೆ ಭಸ್ಮಾಸುರರು ಕೂಡ ತನ್ನ ತಲೆಯ ಮೇಲೆ ಕೈ ಇಟ್ಕೊಳ್ತಾರಂತೆ. ಆ ಕೈ ಇಟ್ಟ ಸಂದರ್ಭದಲ್ಲಿ ಭಸ್ಮಾಸುರರು ತನ್ನ ಆ ಒಂದು ವರವನ್ನ ಬೇಡಿದಂತಹ ವರವನ್ನು ಕೂಡ ಮರ್ತಿರುವಂಥ ಕಾರಣದಾಗಿ ಆ ಭಸ್ಮಾಸುರರು ಶಿವನಿಂದ ಪಡೆದ ವರಕ್ಕಾಗಿ ಆ ಒಂದು ಸಂದರ್ಭದಲ್ಲಿ ಭಸ್ಮಾಸುರರು ತನ್ನ ವರದಿಂದಲೇ ತಾನೇ ಸುಟ್ಟು ಹೋಗಿದ್ದಂತಹ ಪ್ರಸಂಗದಲ್ಲಿ ಕಾಣ್ಬೋದಾಗಿದೆ. ಹಾಗೆ ಇದು ಸತ್ಯ ಕೂಡ ಹೌದು. ಇಂದಿನ ನಮ್ಮ ಪುರಾಣ ಪ್ರಸಿದ್ಧವಾದಂಥ ಕಥೆಗಳಲ್ಲಿ ಇದು ಕೂಡ ನೀವು ಕೇಳಿರ್ತೀರ. ಆ ಒಂದು ಪ್ರಸಂಗ ಇಲ್ಲಿ ನಡೆದಿರುವಂಥದ್ದು ಕೂಡ ಹೇಳ್ತಾರೆ. ಹಾಗೆ ನಮ್ಮ ನಾನೀಗ ಏನು ಭಸ್ಮಾಸುರ ಬೆಟ್ಟ ಅಂತ ತೋರಿಸ್ತಿದ್ದೆ, ಆ ಒಂದು ಭಸ್ಮಾಸುರನ ಬೆಟ್ಟದಲ್ಲಿ ಎಷ್ಟೇ ಮಳೆಯಾದರೂ ಕೂಡ ಅಲ್ಲಿನ ಒಂದು ಹನಿ ಕೂಡ ಕೆಳಗಡೆ ಬಂದಂತಹ ಇದು ನಿಜವಾಗ್ಲೂ ಅಲ್ಲಿಲ್ಲ, ನೀವೀಗ ಅಲ್ಲಿ ಪರೀಕ್ಷೆ ಕೂಡ ಮಾಡ್ಬೋದಾಗಿದೆ. ಆ ಒಂದು ಬೆಟ್ಟ ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ. ಈ ಒಂದು ದೇವಸ್ಥಾನಕ್ಕೆ ಖಂಡಿತ ಒಮ್ಮೆ ಹೋಗಿ ಬನ್ನಿ. ಇಲ್ಲಿನ ಪುರಾಣ ಇತಿಹಾಸ ದೇವಸ್ಥಾನದ ರೋಚಕ ಸಂಗತಿಗಳನ್ನು ನೀವು ಕೂಡ ಅಲ್ಲಿ ನೋಡ್ಬೋದಾಗಿದೆ. ಖಂಡಿತ ದಯವಿಟ್ಟು ಎಲ್ಲರೂ ಹೋಗಿ ಬನ್ನಿ ಅಂತ ಹೇಳ್ತಾ.